ಬೇರೆ ಇಟ್ಕೊಂಡಿದ್ದೀಯ. ವಯಸ್ಸಿಗೆ ಯಾವ್ದಾರ ತಿಪ್ಪಿಯಲ್ಲಿ
ಅಲ್ಲಿ ಚೆಲ್ಲಿದ್ರ ನಿಮ್ ಹೊಟ್ಟಿಗೆ ಹಿತ ಆಗ್ಬೇಕ್ರಿ. ಅಯ್ಯಪ್ಪ.
ಆ ತಿಪ್ಪಿನ ನಮ್ಮ ಅಪ್ಪನ ಒತ್ತಿ ಅಂತ ತಿಳ್ಕೊಂಡ್ ಸುಲಿ ಬಿದು ಏನ್ ಮಾಡೋದೈತೆ? ಏ ಅಪ್ಪ ಅಪ್ಪ, ಅಕ್ಕಿ ಚಂದದಳಲ್ಲ.
ಹಳ್ಳಿಯಲ್ಲಿ ಬೆಳೆದ್ರು ತಾವರೆ ಇದ್ದಾಗಿದ್ದಾಳಲ್ಲೋ.
ಐತಿ ಅಂತ ಒಗದಿ ಒಂದಾಗ.
ಏನ್ ಮಾತಾಡ್ತೀನಿ ಹೇಳಿ
ನಿನಗ ನೋದಂದೆ ಇಲ್ಲದ ಊದು ಸಪದಿ ಮಾತಾಡಬೇಡ.
ಆ ನೋಡೈತಾಳ.
ಅಪ್ಪ ಅಪ್ಪ,
ಏನಾಯ್ತು?
ಈಕಿ ನಾ ಮದುವೆ ಆಗಲಿ.
ಬೇಕಿ ನನ್ನ ಮಗನೇ, ಯಾವ್ದಾದ್ರು ವಯಸ್ಸಿನ ಹುಡುಗಿ ಕಣ್ಣಿಗೆ ಬಿದ್ದು ಬಿಟ್ರೆ ಸಾಕು, ಅಪ್ಪ ನಾಯಕನ ಮದುವೆ ಆಗ್ಲಿ ಅಂತ ಬಿಟ್ಬಿಡ್ತೇವೆ.
ಏ ಹಿಂಗ ಎಷ್ಟ್ ದಿನ ಇರ್ಬೇಕು ನಾನು?
ನೀ ಇನ್ನೂ ಸಣ್ಣ ಅವಧಿ ತಡ್ಕೋ.
ಯಾವ ಹೇಳ್ತಾನ ನಾ ದೊಡ್ಡವಾಗಿನೀಗ.
ನಾನು ಹೋಗ
ಮೊನ್ನೆ ಜಳಕ ಮಾಡಿದಾಗ ಗೂತ್ ಕೈಯಾಗ ಬಂತಪ್ಪ.
ಏನು ಕಂಡು ಬಿದ್ದೇನೆ ಲೇ, ಗೂಟ ಕೈಯಾಗಿ ಸಿಗೋದಕ್ಕೂ ನೀ ದೊಡ್ಡವ ಆಗೋದಕ್ಕೂ ಎಲ್ಲಿಂದ ಎಲ್ಲಿ ಸಂಬಂಧ ಏನು?
ವಿಚಾರ ಮಾಡು. ಬಸ್ಸು ರೂಮ್ನ್ಯಾಗ ಗೂತ್ ಐತಿಲ್ಲ, ಆ ಗೂತಕ್ಕೆ ತಾವಿಲ್ ಹಾಕ್ತೀವಿಲ್ಲ. ದಿನ ಜಿಗಿ ಜಿಗಿದು ತಗೊಂತಿದ್ದೆ, ಮೊನ್ನೆ ಜಿಗಿಲಿಲ್ಲಪ್ಪ, ಕೈ ಹಾಕಿದ್ನಿ ಬದುಕರ ಬಂತು. ಅವಾಗ ಗೊತ್ತಾತು ನಾ ದೊಡ್ಡವಾಗಿನ ಅಂತೇಳಿ.
ಓಹೋ,
ಮಕ್ಕೊಂದಾಗ ಹಾಸಿಗೆನು ತಂಪು ತಂಪಾಗಕತ್ತೇವು.
ಹಂಗ್ಯಾಕಾಗಕತ್ತಾವು?
ಹತ್ತಿ ಕಿಚ್ಚಿನದು ನೀರು ಉಗ್ಗುವಂತದ್ದು ಮಕ್ಕೊಂದಾಗ.
ಏನನ್ನ ನೆನಪು ಮಾಡ್ಕೊಂಡು ಮಕ್ಕೋತಿ ಮಗನ, ಕನಸು ಬೀಳ್ತೈತಿ, ಹಂಗಾಕೈತ. ನಡಿ ತೋಟ ನೋಡ್ಕೊಂಡ್ ಬರೋಣ. ನಡಿ ನಡಿ, ಹಿಂದೆ ನೋಡಿ ಅಪ್ರೆಂಟಿಸ್ ನಡಿ.
ಅಪ್ಪಾಜಿ, ನೀವು ಮುಂದೆ ನಡಿ. ನಾನು ಸ್ವಲ್ಪ ಬೇರಡಿಕೆ ಆಗಿದೆ, ನೀರು ಕುಡ್ಕೊಂಡು ಬರ್ತೇನೆ.
ಹೊಸ ನೀರು, ಹೊಸ ಜಾಗ, ಹುಷಾರು, ಶೀತ ಆದೀತು.
ಅಪ್ರಂಜಿ, ಬಾರೆ ಹೋಗೋಣ. ನೀವು ಮೊದಲು ನಡ್ರಮ್ಮ. ನನಗೂ ಬಾಯಾರಿಕೆ ಆಗಿದೆ, ನಾನು ಸ್ವಲ್ಪ ನೀರ್ ಕುಡಿದ್ ಬರ್ತೀನಿ. ಬೇಗ ಬಂದ್ಬಿಡ.
ಇವನಿಗೆ ನೀದೇದಕ್ಕೆ ಅದು ನಿನಗೂ ನೀದೇದಕ್ಕೆ. ಏ ಲಿಂಕ್ ಚಲೋ ಇಟ್ಕೊಂಡಿದೆ ಇಬ್ರು. ಚಾಯ್ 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 ಅದ ಚಾಯ್ ಚಾಯ್.
ಏನ್ ಚಾಯ್ ಚಾಯ್? ಸರಿ ಸರಿ.
ಇಬ್ರು ಇಲ್ಲೇ ತುದಿದ್ದೀನಿ, ಅಲ್ಲಿ ಹೋಗಿ ತುದಿತೀನಿ.
ಏನ್ ಕುಡಿತೀಯ?
ಎಳನೀದು.
ಗಿಡ ಹತ್ತಕ್ ಬರುತ್ತೆ ನಿನಗೆ?
ಅಯ್ಯೋ ದಮ್ಮನ ಬದ್ದಿತ್ತದು ಬಿತ್ತ ಮಗ ಅಲ್ಲನ, ಜೋತು ಬಿದ್ದರ ಹತ್ತವನ.
ಅಲ್ಲ ಮಾಮ, ಲುಂಗಿ ಉಟ್ಕೊಂಡಿದ್ಯಲ್ಲ, ಅದು ಹೇಗ್ ಗಿಡ ಏರ್ತೀಯ ಅಂದೆ?
ಎಬ್ಬಿಸ್ತೀನಿ ಲುಂಗಿನ.
ಏನ?
ಛತ್ತದ ಎದ್ದಂಗೆ ಎದ್ದಿತ್ತದ, ಬುದುಕಿ ಯಾವ್ದು ಇದ್ದಂಗಿಲ್ಲ. ಬಂದದ ನೀನ ಬರ್ಬೇಕು.
ಎದಕ್ಕ?
ಮಾಮನ ಕಾವು ಎಂತಿಂತ ಊದಿಶಾನ ಅಂತ ನೋದಾಕ ಅಣ್ಣ, ನಾನು ಬಲತ್ತ ನೋದಾಕತ್ತೀನಿ. ಬಾಯಿಗೆ ಇಟ್ಕೊಂಡಿಯಲ್ಲ, ಏನಿದು?
ಇದು ಹುಲ್ಲಿನ ಕಡ್ಡಿ.
ಅನಬಾರ್ದೇನು ಅಂದ ಮಾತಲ್ಲ ಬಿಗಡಿಸಿಸಿ.
ನಿನ್ ಹೆಸರೇನಮ್ಮ?
ಪಾರ್ವತಿ ಇರ್ಯವ.
ಪಾರ್ವತಿ. ನೋಡ್ದ ಮಾಮ, ಹಳ್ಳಿ ಹುಡುಗಿ ಆದ್ರೂ ತೊಳೆದು ಮುತ್ತಿದ್ದಾಗಿದ್ದಾಳೆ.
ಮುತ್ತಾದ್ರೂ ಇರ್ಲಿ ಸತ್ತಾದ್ರೂ ಇರ್ಲಿ, ಸದ್ಯ ನನ್ನ ಕತ್ತು ಒಣಗ್ತಾ ಇದೆ, ಒಂದ್ಸರಿಗೆ ನೀರು ತರೋದಕ್ಕೆ ಹೇಳು.
ಅಯ್ಯ, ಕತ್ತು ಮಾಡಕತ್ರ ಬರೀ ನೀರ್ ಯಾಕೆ ಕುಡಿತೀರಿ? ತೋಟದಾಗ ಎಳ್ನೀರು ತಂದು ಕೊಡ್ಲೆ?
ಎಳ್ನೀರು ಆಮೇಲೆ ಕುಡಿಯೋಣ, ಸದ್ಯ ಎಳ್ನೀರಾದ್ರೆ ಸಾಕು.
ಮೊದ್ಲು ಊರಾಗ ಕುಡಿತೀನಿ ಅಂತೀರ, ಕುಡೀರಿ, ಯಾರು ಬೇಡ ಅಂತಾರ.
ನೋಡ್ದೆ ಮಾಮ, ನಿಸರ್ಗದ ಮಡಿಲಲ್ಲಿ ಪರಿಶುದ್ಧ ವಾತಾವರಣದಲ್ಲಿ ಬೆಳೆದ ಈ ಹಳ್ಳಿ ಹುಡುಗಿಗೂ ಪಟ್ಟಣದ ಮಾರುತಿ ಬೆಳಕಾಗಿ ಸೋತು ಹೋಗು ಮುಖಕ್ಕೆ ಸ್ನೋ ಪೌಡರ್ ಹಾಕೊಳ್ಳೋ ನಮಗೂ ರೂಪದಲ್ಲಿ ಆರೋಗ್ಯದಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ.
ಅದು ನಿಜನೇ ನೀನು ಹೇಳ್ತಾ ಇರೋದು.
ಹಾಗಲ್ಲ ಮಾಮ, ನೀನ್ ಹೀಗೆಲ್ಲ ಮಾತಾಡಿಬಿಟ್ರೆ ಹೇಗೆ? ನಾಳೆ ನೀನು ಕಟ್ಟೋ ತಾಳಿಗೆ ನನ್ನ ಕುತ್ತಿಗೆಯನ್ನ ಗುತ್ತಿಗೆಯನ್ನ ಇಟ್ಟಿದಾರಲ್ಲ ನಮ್ಮ ಮನೆಯವರು.
ಅಂದ್ರೆ ನಾನು ಕನ್ಯಾರ್ಥಿಯಾಗಿ ಬಂದ ಅಂತ ತಿಳ್ಕೊಂಡಿದ್ಯಾ ಹೇಗೆ ನೀನು?
ಏನೇನಪ್ಪ ನಿನ್ಗೆ ಗೊತ್ತ?
ಸರಿ ಬಿಡು. ವಾ, ಹೈ ಕ್ಲಾಸ್ ನೀರು. ಈ ನೀರೇ ಬಿಟ್ಟು ಹೋಗಬಾರ್ದು ಅಂತ ಹೇಳ್ತಾ ಇದೆ ನನ್ನ ಮನಸ್ಸು.
ಇಂಥ ನೀರನ್ನು ನಿನ್ನ ಜೀವನದಲ್ಲಿ ಎಂದು ಕಂಡಿಲ್ಲ ಅಂತ ತಿಳ್ಕೊತೀನಿ.
ನಿನಗೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಇದುವರೆಗೂ ನನ್ನ ಲೈಫ್ನಲ್ಲಿ ಇಂಥ ನೀರೇ ಕುಡ್ದಿರ್ಲಿಲ್ಲ ನಾನು. ಸರಿ ಸರಿ, ನಿನಗೀಗಲ್ಲ, ಆಮೇಲೆ ವಿಚಾರಿಸ್ಕೊಳ್ತೀನಿ ನೀನು.
ಪಾರ್ವತಿ, ನಮ್ ಜೊತೆ ತೋಟ ಬರ್ತೀಯನಮ್ಮ?
ನಡ್ರಿ ಅವ್ವ, ಯಾರು ಬೇಡ ಅಂತಾರ? ಅಂದಾಗ ನೀವ್ ನೀರೇ ಕುಡಿಲಿಲ್ಲ
ನನಗೆ ಬಾಯಾರಿಕೆ ಆಗಿರ್ಲಿಲ್ಲಮ್ಮ. ನನ್ನ ಮಾವ ಹಾಗೆ ಹೇಳ್ದ ಅಂತ ನಾನು ಈಗ ಹಾಗೆ ಹೇಳ್ಬೇಕಾಯ್ತು ಅಷ್ಟೇ.
ಅಂದ್ರ ನಿಮ್ಗ ಅವ್ರಿಗೆ ಅದಾವತಿ ಐತೇನ್ರಿ ಇವ?
ಅಧಮತಿ ಏನಿಲ್ಲ, ಹೆಣ್ಣಿನ ವಿಷಯದಲ್ಲಿ ಅವನ ಮನಸ್ಸು ರಾಡಿ ಇದ್ದಾಗೆ, ತಿಳಿ ನೀರಲ್ಲ, ಸ್ವಲ್ಪ ಇಳ್ಕೊಂಡ್ರೆ ಸಾಕು, ಅರ್ಧ ಕಡೆನೇ ಜಾರುತ್ತೆ. ಅದಕ್ಕೆ ಹಾಗೆ ಹೇಳ್ಬೇಕಾಯ್ತು ನಾನು. ಪಾರು, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ.
ಕೇಳ್ರಿ ಅವ್ವ, ಯಾರು ಬೇಡ ಅಂತಾರ?
ಈ ತೋಟನ ನಮ್ಮ ಮಾವನವರು ಎತ್ತಿ ಹಾಕಿದಾರೋ ಅಥವಾ ಪರಮೇಶ್ ತಂದೆ ತೋಟ ಕರೆದು ಪತ್ರ ಕೊಟ್ಟಿದ್ದಾರೋ, ಇದೇನಾದ್ರು ನಿಮ್ಗೆ ಗೊತ್ತಿದೇನೆ?
ಗೊತ್ತಾಗಕ್ ಏನ್ ಬಂತ್ರಿ ಅವ್ವ, ಈಗ ಅದ ವಿಷಯ ನಾವಿಬ್ಬರು ಮೊದಲಿಗೆ ಗೊತ್ತಾಗೈತಿ. ಬದುಕಿರೋ ಮಠ ನಾನು ಪರಮೇಶ್ವರಿ ಕಣ್ಣೀರ್ ಸುರ್ಸೋ ಹೊತ್ತು ಬಂದೈತ್ರಿ ಅವ್ವ.
ಏನ್ ಹೇಳ್ತಾ ಇದ್ದೇನೆ
ನೀವು ನಿಮ್ಮ ಅವ್ರ ಮುಂದೆ ಹೇಳಂಗಿಲ್ಲ ಅಂತ ಆಣಿ ಮಾಡಿದ್ರ ನಾ ನಿಮ್ಗೆಲ್ಲ ಹೇಳ್ತೀನಿ ಅವ್ವ.
ನೋಡಮ್ಮ, ನನ್ನ ನಿನ್ನ ಒಡ ಹುಟ್ಟಿದ ಅಕ್ಕ ಅಂತ ತಿಳ್ಕೊ. ನಾನು ಈ ವಿಷಯವನ್ನ ಯಾರ ಮುಂದೆ ಹೇಳೋದಿಲ್ಲ. ಹೇಳಿ.
ಪರಮೇಶಿ ತಾಯಿ ಮೈಯಾಗ ಆರಾಮಿಲ್ಲ ಅಂದಾಗ ಪರಮೇಶಿ ತಂದೆ 50,000 ರೂಪಾಯಿಕ ನಿಮ್ಮ ಮಾವನ ಹತ್ರ ಈ ತೋಟ ಒತ್ತಿ ಹಾಕಿದ್ರಂತ್ರಿ ಅವ್ವ. ಮುಂದ್ ಬಿಡಿಸ್ಕೋಬೇಕು ಅಂತ ಹೋದಾಗ 50,000 ಇದ್ದಿದ್ದನ್ನ 5 ಲಕ್ಷ ಮಾಡಿದ್ರಂತ್ರಿ ಅವ್ವ.
5 ಲಕ್ಷ ಮಾಡಿದ್ರ?
ಹೌದ್ರಿ ಅವ್ವ. ತೋಟ ಬಿಟ್ಕೊಡು, ಇಲ್ಲಾಂದ್ರ ರೊಕ್ಕ ಕೊಡು ಅಂತ ಹೇಳಿ ಈ ತೋಟನ ಕಸ್ಕೊಂಡ್ಬಿಟ್ರಂತ್ರಿ ಇವ.
ಆ ಸುದ್ದಿ ಕೇಳಿದ ಪರಮೇಶ್ವರ ತಂದಿ ಎದಿ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರಿ.
ಕೋರ್ಟ್ನಲ್ಲಿ ಕೇಸ್ ನಡೆಸಲಿಲ್ವೇನೆ?
ಅದು ಆತ್ರಿ ಅವ್ವ. ಆದ್ರ ನಮ್ಮಂಥ ಬಡವ್ರನ್ನ ಅಲ್ಲಿ ಯಾರು ಮಾತಾಡ್ಸ್ತಾರ ನೀವೇ ಹೇಳ್ರಿ. ಕೊನೆಗೆ ಪರಮೇಶ್ವರ ತಂದಿ ತೋಟನೂ ಕಳ್ಕೊಂಡ, ಹಣನೂ ಕಳ್ಕೊಂಡ, ತನ್ನ ಪ್ರಾಣನೂ ಕಳ್ಕೊಂಡನ್ರಿ ಅವ್ವ. ಇಲ್ಲಿ ತನಕ ನಮ್ಮಪ್ಪ ಪರಮೇಶ್ವರ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ದ. ಆದ್ರೆ ಈಗ ನೋಡಿದ್ರ ತೋಟ ಮನೆ ಇಲ್ಲಾರ್ದಂಗ ಮಗಳನ್ನ ಹೆಂಗ ಕೊಡ್ಲಿ ಅಂತ ಹೇಳಕತ್ತಾರಂತ ನೋಡ್ರಿ ಅವ್ವ.
ಸಮಾಧಾನ ಮಾಡ್ಕೋ ಪಾರು. ನನ್ನ ಮಾವ ನಿಮ್ಗೆ ಅಷ್ಟೇ ಅನ್ಯಾಯ ಮಾಡಿಲ್ಲ, ನನಗೂ ಅನ್ಯಾಯ ಮಾಡಿದ್ದಾನೆ ಆ ನೀಚ.
ನಿಮಗೂ ಅನ್ಯಾಯ ಮಾಡ್ಯಾರ?
ಹೌದಮ್ಮ, ನಮ್ದು ಸಾಕಷ್ಟು ಆಸ್ತಿ ಇದೆ. ಆ ಆಸ್ತಿನೆಲ್ಲ ತನ್ನ ಕೈವಶ ಮಾಡ್ಕೋಬೇಕಂತ ದುರಾಲೋಚನೆಯಿಂದ ನನ್ನ ಇಬ್ಬರು ಸಹೋದರನ್ನು ಕೊಂದು ಹಾಕಿದ್ದಾನೆ ಆ ನೀಚ.
ಆ ಸಣ್ಣ ಕಂದಮ್ಮ ಕೊಲ್ಲಬೇಕಾದ್ರ ನಿಮ್ಮ ತಾಯಿಯವ್ರಿಗೆ ಗೊತ್ತಾಗ್ಲಿಲ್ಲ ಅಂತೀರಾ?
ಗೊತ್ತಾಯ್ತೋ ಗೊತ್ತಿಲ್ವೋ, ಅಥವಾ ಅಣ್ಣನ ಪ್ರೇರಣೆಯಿಂದ ಸುಮ್ಮನೆ ಇದ್ಲೋ ಯಾರಿಗ್ ಗೊತ್ತು. ಆದ್ರೆ ನಾನು ನಿಮ್ಮ ಹಾಗೆ ಸುಮ್ಮನೆ ಕೂತ್ಕೊಂಡಿಲ್ಲ ಪಾರು. ನನ್ನ ಮಾವ ನನಗೆ ಕೊಟ್ಟ ನೋವನ್ನು ಒಂದಲ್ಲ ಒಂದು ದಿನ ಒಟ್ಟುಗೂಡಿ ನಾನು ಅವನಿಗೆ ತಿರುಗಿ ನೀಡದೆ ಹೋದ್ರೆ ನನ್ನ ಮೈಯಲ್ಲಿ ಹರಿತಾ ಇರೋ ರಕ್ತದ ತಂದರಲ್ಲ ಅಂತ ತಿಳ್ಕೊ ಪಾರು.
ಏನೋರಿ ಅವ್ವ, ನೀವು ಓದ್ಕೊಂಡವ್ರು, ಕೈಯಾಗ ದುಡ್ಡಿರೋರು, ಏನಾರ ಮಾಡಿ ದಕ್ಕಿಸ್ಕೋತೀರಿ. ಆದ್ರೆ ನಮ್ಮಂಥ ಬಡವ್ರ ಪಾಡಿ ಏನ್ ಹೇಳ್ರಿ ಅವ್ವ?
ಇನ್ಮೇಲೆ ನೀನ್ ಯಾವುದಕ್ಕೂ ಚಿಂತೆ ಮಾಡಬೇಡ, ನಾನಿದ್ದೀನಿಲ್ಲ, ನಿನ್ನ ಪ್ರತಿಯೊಂದು ಸಪೋರ್ಟಿಗೂ ನಾನೇ ಇರ್ತೇನೆ, ಆಯ್ತಾ?
ಆಯ್ತಾಯ್ತು. ಅಯ್ಯಯ್ಯ, ಮಾತಾಡ್ತಾ ನಿಂತಾಗ ಮಾಡಾಗಿದೆ ಗೊತ್ತಾಗ್ಲಿಲ್ಲ ನೋಡ್ರಿ ಇವ. ಮಳಿ ಬರಕತ್ತೈತಿ, ಹೋಗೋ ಬರ್ರಿ ಇವ.
ಬರ್ಲಿ, ಮಳೆ ಬರ್ಲಿ. ಮಳೆ ಬರೋದು ಕೊಳೆ ತೊಳೆಯೋದಕ್ಕಾಗಿ, ಚಿಗುರುಗಳು ಚಿಗುರುದಕ್ಕಾಗಿ. ನಮ್ಮಿಬ್ಬರ ಸ್ನೇಹಕ್ಕೆ ಆ ಮೇಘರಾಜ ಶುಭ ಸಂದೇಶ ಕೋರಿದ್ದಾನೆ.
ಮುಗಿಲ ಮ್ಯಾಲ ಸಾವಿರಾರು ಹರಡಿದಂಥ ಕನ್ನಡಿ ಚೂರು, ಮುಗಿಲ ಮ್ಯಾಲ ಸಾವಿರಾರು ಹರಡಿದಂಥ ಕನ್ನಡಿ ಚೂರು, ನೋಡಲಾರೆ ಕಣ್ಣ ಕುಕ್ಕಿ, ನೋಡಲಾರೆ ಕಣ್ಣ ಕುಕ್ಕಿ, ನಗತಾವ ಬೆಳ್ಳಿ ಚುಕ್ಕಿ, ಮುಗಿಲ ಮ್ಯಾಲ ಸಾವಿರಾರು ಹರಡಿದಂಥ.